ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮ, ಸಸ್ಯ ಸಂಜೀವಿನಿ ಪಂಚಕರ್ಮ ಸೆಂಟರ್, ಅಶೋಕವನ, ಗೋಕರ್ಣ. ಇವತ್ತು ನಾನು ಹಲಸಿನ ಮರದ ಹತ್ರ ಬಂದಿದ್ದೇನೆ. ನೀವು ಇಲ್ಲಿ ನೋಡ್ಬೋದು, ಈ ಒಂದು ಚಿಕ್ಕ ಮರಕ್ಕೆಯ ತುಂಬ ಹಲಸಿನ ಹಣ್ಣುಗಳಾಗಿದೆ. ಸುಮಾರು ಒಂದು ಐವತ್ತರ ಮೇಲಿದೆ ಹಲಸಿನ ಹಣ್ಣುಗಳು. ಇಲ್ಲೆಲ್ಲ ಇದೆ ನೋಡಿ, ಇಲ್ಲಿದೆ, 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 ಚಿಕ್ಕದು ಇದೆ, ದೊಡ್ಡದು ಇದೆ, ಬೆಳೆದಿದ್ದು ಇದೆ, ಹಣ್ಣಾಗಿದ್ದು ಇದೆ, ಮೇಲ್ಗಡೆ ಎಲ್ಲ ಇದೆ. ಈಗ ನಾವು ಇದನ್ನು ಓಪನ್ ಮಾಡುವ, ಹೇಗಿದೆ ಅಂತ ನೋಡುವ. ಹ್ಞೂ ಹಲಸಿನ ಹಣ್ಣನ್ನು ಬೆರೆಯುವಂಥದ್ದು. ಇದನ್ನು ಹೀಗೆ ಬೆರಿತಾ ಹೋಗ್ತೇವೆ, ಬೆರಿತಾ ಹೋಗ್ತೇವೆ. ಆ ಕಡೆ ಹಾಗೂ ಈ ಕಡೆ ನೀಟಾಗಿ ನಾವು ಮೇಲಿಂದ ಕೆಳವರೆಗೆ ಎಳಿತಾ ಬರಬೇಕು, ಸಾವಕಾಶ ಎಳಿತಾ ಬರಬೇಕು. ಅದಕ್ಕೆ ಮೇಣ ಇರುತ್ತೆ, ಸ್ವಲ್ಪ ಬೇಕಾದ್ರೆ ಕೊಬ್ಬರಿ ಎಣ್ಣೆನ ಹಚ್ಕೋಬೋದು. ನೋಡ್ಬೋದು ಹೇಗೆ ಒಳಗಡೆ ಹಲಸಿನ ಹಣ್ಣಾಗಿರುತ್ತೆ ಅಂತ. ವಾವ್, ಹೇಗೆ ಕಾಣಿಸ್ತಾ ಇದೆ ನೋಡಿ. ಇದು ಗುಂಜು ಅಂತ ಹೇಳ್ತೇವೆ. ಹೇಗೆ ಗುಂಜಿಗೆ ಹಣ್ಣು ಅಂಟ್ಕೊಂಡಿರುತ್ತೆ, ಗುಂಜಿಗೆ ಅಂಟ್ಕೊಂಡಿರುತ್ತೆ. ಇದನ್ನ ಈಗ ಸೊಳೆಯನ್ನು ಬೇರೆ ಮಾಡಬೇಕು, ಸೊಳೆಯನ್ನು ಬೇರೆ ಮಾಡಬೇಕು ಗುಂಜಿಂದ. ಪ್ರತಿಯೊಂದು ಇದಕ್ಕೂ ಒಂದೊಂದು ಸೊಳೆ ಅಂಟ್ಕೊಂಡಿರುತ್ತೆ, ಪ್ರತಿಯೊಂದಕ್ಕೂ ಒಂದು ಅಂಟ್ಕೊಂಡಿರುತ್ತೆ. ಈಗ ಬೇರೆ ಮಾಡಿ ಚೆನ್ನಾಗಿರುವಂಥ ಒಂದು ಪಾತ್ರೆಗೆ ಹಾಕ್ಕೊಳ್ಬೇಕು. ಇದರಿಂದ ಇವತ್ತು ನಾವು ಇಡ್ಲಿ ಮಾಡ್ತಾ ಇದ್ದೇವೆ, ಹಲಸಿನ ಹಣ್ಣಿನ ಇಡ್ಲಿ. ನಿಮಗೆ ಇಡ್ಲಿಯನ್ನು ಕೂಡ ತೋರಿಸ್ತೇನೆ ಹೇಗಾಗತ್ತೆ ಅಂತ. ತುಂಬ ಚೆನ್ನಾಗಾಗತ್ತೆ ಇಡ್ಲಿ. ನಾವು ಹೇಗೆ ಅಕ್ಕಿ ಹಾಕಿ ಅಕ್ಕಿ ಹಾಕಿ ಉದ್ದಿಂದ ಹೇಗೆ ಇಡ್ಲಿ ಮಾಡ್ತೀವೋ ಅದೇ ಟೈಪ್ ನಾವು ಹಲಸಿನ ಹಣ್ಣಿಂದ ಇಡ್ಲಿ ಮಾಡ್ತೇವೆ. ತುಂಬ ಚೆನ್ನಾಗಾಗುತ್ತೆ ಹಲಸಿನ ಹಣ್ಣು ಇಡ್ಲಿ. ಇದರಿಂದ ಸೊಳೆಯನ್ನು ಬೇರೆ ಮಾಡಿಕೊಂಡು ನಂತರ ಬೀಜವನ್ನು ಕೂಡ ಬೇರೆ ಮಾಡಬೇಕು. ಒಳಗಡೆ ಬೀಜ ಇರುತ್ತೆ, ಈ ಬೀಜವನ್ನು ತೆಗಿಬೇಕು. ತುಂಬ ರಸ ಇದೆ, ತುಂಬ ಚೆನ್ನಾಗಿದೆ. ಹೀಗೆ ಬೀಜವನ್ನು ಬೇರೆ ಮಾಡ್ಕೊಳ್ಬೇಕು. ತುಂಬ ಸ್ವೀಟ್ ಇದೆ.
ತುಂಬ ಚೆನ್ನಾಗಿದೆ, ತುಂಬ ಸ್ವೀಟ್ ಇದೆ. ಏನು ಬೇಳೆ ಇದೆಯಲ್ಲ, ಇದನ್ನು ಕೂಡ ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ರೊಟ್ಟಿ ಮಾಡ್ಬೋದು, ತುಂಬ ಚೆನ್ನಾಗಾಗತ್ತೆ. ನ್ಯೂಟ್ರಿಷಿಯಸ್ ಇದೆ, ಇದರಲ್ಲಿ ತುಂಬ ನ್ಯೂಟ್ರಿಯೆಂಟ್ಗಳಿರುತ್ತೆ. ಇದರ ಪೌಡ್ರನ್ನು ಫ್ಲೋರಾಗಿ ಯೂಸ್ ಮಾಡ್ಬೋದು, ರೊಟ್ಟಿ ಮಾಡ್ಬೋದು, ಚಪಾತಿ ಮಾಡ್ಬೋದು, ಇವೆಲ್ಲದಕ್ಕೂ ಕೂಡ ಇದನ್ನು ಉಪಯೋಗಿಸ್ಬೋದು. ಹೀಗೆ ನಾವು ಸಣ್ಣ ಸಣ್ಣ ಸೊಳೆ ಇದ್ದರೆ ತಿನ್ಲಿಕ್ಕೆ ಚೆನ್ನಾಗಾಗತ್ತೆ ನೋಡಿ. ಈ ಟೈಪ್ ಚಿಕ್ಕ ಚಿಕ್ಕ ಸೊಳೆ ಇದ್ಬಿಟ್ರೆ ತಿನ್ನಲಿಕ್ಕೆ ಚೆನ್ನಾಗಾಗತ್ತೆ. ದೊಡ್ಡ ದೊಡ್ಡ ಸೊಳೆ ಇದ್ದರೆ ನುಂಗ್ಲಿಕ್ಕೆ ಕಷ್ಟ, ಜಗದು ನುಂಗ್ಬೇಕಾಗತ್ತೆ ಹಲಸಿನ ಹಣ್ಣನ್ನು. ತುಂಬ ದೊಡ್ಡ ಸೊಳೆ ಇದ್ದರೆ ಕಷ್ಟ, ಚಿಕ್ಕ ಚಿಕ್ಕ ಇದ್ದರೆ ತಿನ್ಲಿಕ್ಕೆ ಚೆನ್ನಾಗಾಗತ್ತೆ. ಹೀಗೆ ಅಂಟಿರುತ್ತೆ, ಹೀಗೆ ಮೇಣ ಅಂತ ಹೇಳ್ತೇವೆ. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಕೊಂಡ್ರೆ ಬೆಸ್ಟು, ಆವಾಗ ನಿಮ್ಗೆ ಇಷ್ಟು ಮೇಣ ತಾಗೋದಿಲ್ಲ. ಹಸಿದ ಹಲಸು ಉಂಡ ಮಾವು ಅಂತ ಹೇಳ್ತಾರೆ. ಅಂದರೆ ಹೆವಿ ಫಾರ್ ಡೈಜೆಷನ್ ಅಲ್ಲ ಇದು, ಅದಕ್ಕಾಗಿ ಹಸಿ ಹೊಟ್ಟೆಯಲ್ಲಿ ತಿಂದರೆ ತುಂಬ ಒಳ್ಳೆಯದು ಅಂತ ಹಲಸಿನ ಹಣ್ಣನ್ನು. ಇದರೊಳಗಡೆ ಮತ್ತೊಂದಿರುತ್ತೆ ಸಾರೆ ಅಂತ, ಇದನ್ನು ಕೂಡ ತಿನ್ಬೋದು ನೋಡಿ. ಇದು ಆ್ಯಕ್ಚುಲಿ ಸಾರೆ ಟೈಪ್ ಇರುತ್ತೆ, ಇದು ಸೊಳೆ ಅಲ್ಲ, ಚಿಕ್ಕದಿರುವಂಥದ್ದು. ಇದು ಕೂಡ ಚೆನ್ನಾಗಾಗತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ಕೂಡ ವೇಸ್ಟ್ ಆಗೋದಿಲ್ಲ. ಬೀಜವನ್ನು ಕೂಡ ನಾವು ರೊಟ್ಟಿ ಮಾಡಲಿಕ್ಕೆ, ಚಪಾತಿ ಮಾಡಲಿಕ್ಕೆ ಯೂಸ್ ಮಾಡ್ಬೋದು. ಇದನ್ನು ಕೂಡ ನಾವು ಗೋಶಾಲೆ ನಮ್ಮ ಹಸುಗಳಿಗೆ ಇದನ್ನು ಹಾಕ್ತೇವೆ. ಇದನ್ನು ಸ್ವಲ್ಪ ಬೇಯಿಸಿ ನಾವು ಮುರುಗು ಅಂತ ಮಾಡ್ತೇವೆ. ನೀವು ಕೇಳಿರ್ಬೋದು, ಮುರುಗು ಮಾಡೋದು ಅಂತ ಹೇಳ್ತಿದ್ರು ಹಳೆ ಕಾಲದಲ್ಲಿ. ಹತ್ತಿ ಸೊಪ್ಪು, ಹಲಸಿನ ಹಣ್ಣು, ಕೆಲವು ಎಲೆಗಳನ್ನೆಲ್ಲ ಮಿಕ್ಸ್ ಮಾಡಿ ತೆಂಗಿನಕಾಯಿಗಳನ್ನು ತುರಿದು ಹಾಕಿ ಮುರುಗು ಮಾಡೋದು ಅಂತ ಹೇಳ್ತಾರೆ. ಸೊ ಮುರುಗನ್ನು ಕೂಡ ಮಾಡ್ಬೋದು, ಮುರುಗು ಮಾಡಲಿಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ನೋಡಿ ಮೇಣ ಹೆಂಗೆ ಬಡ್ಕೊಂಡಿದೆ ಕೈಗೆ ಅಂತ. ಇವೆಲ್ಲ ಮೇಣ. ಇದಕ್ಕೇನು ಮಾಡಬೇಕು ಅಂತಂದರೆ, ಕಾಯಿ ಸಿಪ್ಪೆ ಇರುತ್ತಲ್ಲ, ಕಾಯಿ ಸಿಪ್ಪೆ ಇರುತ್ತಲ್ಲ, ಕಾಯಿ ಸಿಪ್ಪೆ ಹಾಗೂ ಕೊಬ್ಬರಿ ಎಣ್ಣೆ ಹಾಕಿಬಿಟ್ರೆ ಪೂರ್ತಿ ಹೋಗ್ಬಿಡುತ್ತೆ. ಈಸಿ, ತುಂಬ ಕಷ್ಟ ಇಲ್ಲ ಮೇಣ ತೆಗೀಲಿಕ್ಕೆ. ಸ್ವಲ್ಪ ಕಾಯಿ ಸಿಪ್ಪೆ ಹಾಗೂ ಕೊಬ್ಬರಿ ಎಣ್ಣೆ ಹಾಕಿ ತಕೊ ಹೋಗ್ಬೋದು. ಇದು ನಮ್ಮ ಇದರಲ್ಲಿ ಸುಮಾರು ಆಗಸ್ಟ್ವರೆಗೂ ಇರುತ್ತೆ ಹಲಸಿನ ಹಣ್ಣು. ಇದಕ್ಕೆ ಆಗಸ್ಟ್ವರೆಗೂ ಇರುತ್ತೆ. ಇಲ್ಲಿ ಇವೆಲ್ಲ ಚೆನ್ನಾಗಿ ಬಲ್ತಿದೆ, ನೀವು ಇಲ್ಲಿ ನೋಡ್ಬೋದು, ಚೆನ್ನಾಗಿ ಬೆಳೆದಿದೆ. ಇಡ್ಲಿ ಮಾಡಿ ತಗೊಂಡೋಗಿ.
ಇಲ್ಲೆಲ್ಲ ಚೆನ್ನಾಗಿ ಬಲ್ತಿದೆ. ಇದು ಇನ್ನೂ ಬಲಿಲಿಲ್ಲ, ಬೆಳೆಯಲಿಲ್ಲ. ಇದು ಮುಳ್ಳು ದೊಡ್ಡ ಆಗ್ತಾ ಹೋದಂಗೆ ಚೆನ್ನಾಗಿ ಬೆಳೆದಿದೆ ಅಂತ ಹೇಳ್ತಾರೆ. ಮುಳ್ಳು ದೊಡ್ಡ ಆಗ್ತಾ ಹೋಗಬೇಕು ಹಾಗೂ ಸ್ವಲ್ಪ ಹಳದಿ ಬಣ್ಣಕ್ಕೆ ತಿರುಗ್ತಾ ಹೋಗತ್ತೆ ಅದು. ನಿಮಗೆ ಈ ಕಡೆ ತೋರಿಸ್ತೀನಿ ನೋಡಿ. ನೀವು ಈ ಕಡೆ ಬಂದರೆ ಇದು ಚೆನ್ನಾಗಿ ಬೆಳೆದಿದೆ, ಸೈಜು ನೋಡಿ ಇಲ್ಲಿವರೆಗೆ ಬಂದಿದೆ. ಇದು ಅಷ್ಟು ಬೆಳೆಯಲಿಲ್ಲ, ಚಿಕ್ಕದಿದೆ. ಇದು ತುಂಬ ಬೆಳೆದಿದೆ. ನಾಲ್ಕು ಇನ್ನೊಂದು ವಾರದಲ್ಲಿ ಇದನ್ನ ಹಾರ್ವೆಸ್ಟ್ ಮಾಡ್ಬೋದೇನೋ. ಸೊ ಮುಳ್ಳು ದೊಡ್ಡ ಆಗಿದೆ ಮತ್ತು ಸ್ವಲ್ಪ ಹಳದಿ ಬಣ್ಣಕ್ಕೆ ಬರುವಂತಹದ್ದು. ಇಲ್ಲಿ ಕೆಲವೊಂದಿಷ್ಟಿದೆ, ಚಿಕ್ಕ ಚಿಕ್ಕದಿದೆ. ಇವೆಲ್ಲ ಲೇಟು ಆಗಲಿಕ್ಕೆ. ಇದು ಲಾಸ್ಟ್ ಟೈಮ್ ಕೊಯ್ಬೇಕಿದ್ರೆ ಸ್ವಲ್ಪ ಇಲ್ಲಿ ಸ್ಕಿನ್ ಔಟ್ ಆಗಿದೆ, ಅದಕ್ಕಾಗಲೇ ಅಷ್ಟು ಬೆಳೆಯಲಿಲ್ಲ. ಇದು ಇದು ಬೆಳೆಯಬಹುದೇನೋ. ಇದು ಕಳೆದ ವರ್ಷ ಆಗಿದ್ದು, ಇವೆಲ್ಲ ಕಳೆದ ವರ್ಷ ಆಗಿರುವಂಥದ್ದು. ತುಂಬ ಇದೆ ನೋಡಿ. ಇಷ್ಟು ಒಂದು ಚಿಕ್ಕ ಮರಕ್ಕೆ ಇಷ್ಟು ಕಾಯಿ ಆಗಿದೆ ಅಂತಂದರೆ ನೋಡಿ ಎಷ್ಟೆಲ್ಲ ಕಾಯಿ ಇದೆ ಅಂತ. ನನ್ನ ಲೆಕ್ಕ ಮೂರು ಮೂರು ಆರು ಮೂರು ಒಂಬತ್ತು ಹತ್ತು ಹದಿನೈದು ಹತ್ತು ಮತ್ತು ಆಗ್ತಾ ಇದೆ ಅಲ್ಲಲ್ಲ. ಇಪ್ಪತ್ತು ಇಪ್ಪತ್ತೊಂದು ಎಷ್ಟು ದೊಡ್ಡಾಗಿದೆ ನೋಡಿ, ತುಂಬ ದೊಡ್ಡಾಗಿದೆ. ಇಪ್ಪತ್ತೊಂದು, ಕೆಳಗೊಂದು ಇಪ್ಪತ್ತೈದು ಇದೆ, ಒಂದು ಐವತ್ತು ಕಾಯಿ ಮೇಲಿದೆ ಈ ಮರಕ್ಕೆ. ಮತ್ತು ಕಾಯಿ ಬಿಡ್ತಾನೇ ಇದೆ. ಅಂದರೆ ನಾವೆಲ್ಲ ಏನು ಮಾಡ್ತೀವಿ ಅಂತಂದರೆ, ಗೋಶಾಲೆಯನ್ನು ಕ್ಲೀನ್ ಮಾಡಿದ್ದು ಹಾಗೂ ಆಕಳನ್ನು ಸ್ನಾನ ಮಾಡಿದ ನೀರನ್ನು ಎಲ್ಲ ಮರಗಳಿಗೆ ಬಿಡ್ತೇವೆ. ನಮ್ಮದಿಲ್ಲಿ ತೆಂಗಿನ ಮರಗಳಿದೆ, ಹಲಸಿನ ಗಿಡಗಳೆಲ್ಲದಕ್ಕೂ ಕೂಡ ನಾವಿಲ್ಲಿ ಪಂಪಿಂಗ್ ಮಾಡ್ತೇವೆ ಸ್ಲರಿ ಪಂಪಿನ ಮೂಲಕ. ಇಡೀ ನಮ್ಮ ಗಾರ್ಡನ್ನಿಗೆ ಒಂದು ಜೀವಾಮೃತ ಮಾಡಿ ನಾವಿಲ್ಲಿ ಪಂಪ್ ಮಾಡುವಂತಹದ್ದು, ಗಂಜಲನ್ನು ಹಾಗೂ ಎಲ್ಲದನ್ನು ಮಿಕ್ಸ್ ಮಾಡಿ. ಆವಾಗ ಏನಾಗುತ್ತೆ ಅಂದರೆ ನ್ಯೂಟ್ರಿಯೆಂಟ್ ಸಿಗತ್ತೆ, ಬರ್ತಾನೆ ಇರುತ್ತೆ. ಈಗ ನೋಡಿ ಇಲ್ಲೊಂದು ಬರ್ತಾ ಇದೆ, ಮತ್ತೆ ಹೊಸದಾಗಿ ಬರ್ತಾ ಇದೆ. ನಾವೀಗ ಕಟಿಂಗ್ ಮಾಡ್ತಾ ಇದ್ದಂಗೆ ಒಂದು ಕಡೆ ಹಣ್ಣಾಗ್ತಾ ಇದೆ, ಒಂದು ಕಡೆ ಕಾಯಿ ಆಗ್ತಾ ಇದೆ, ಮತ್ತೆ ಈಗ ಹೂ ಬಂದು ಮತ್ತೆ ಕಾಯಿ ಆಗ್ತಾ ಇದೆ. ಹೀಗೆ ಸುಮಾರು ನಮಗೆ ಆಗಸ್ಟ್ ಸೆಪ್ಟೆಂಬರ್ವರೆಗೂ ಸಿಗತ್ತೆ. ಸುಮಾರು ಈಗ ಏಪ್ರಿಲ್ ಮೇದಲ್ಲಿ ಸ್ಟಾರ್ಟ್ ಆಗಿ ಆಗಸ್ಟ್ವರೆಗೂ ಸಿಗ್ತಾ ಇರುತ್ತೆ. ತುಂಬ ಸ್ವೀಟ್ ಇರುತ್ತೆ. ಮಳೆ ಬಂದ ಮೇಲೆ ಕೂಡ ಸ್ವೀಟ್ ಇರುತ್ತೆ. ಇಲ್ಲೂ ಕೂಡ ಈಗ ಮೊಕ್ಕೆ ಬರ್ತಾ ಇದೆ, ಮಾತ್ರ ಚಿಗುರಿಗೆ ಬರ್ತಾ ಇದೆ ಮಾತ್ರ. ಹಲಸಿನ ಹಣ್ಣಿನ ಇಡ್ಲಿಯನ್ನು ಮಾಡ್ತೇವೆ ನಾವು, ಹಾಗೂ ಕೊಟ್ಟೆ ಇಡ್ಲಿ ಅಂತ ಮಾಡ್ತೇವೆ. ಉದ್ದಿನ ಇಡ್ಲಿಯು ಕೂಡ ಹಲಸಿನ ಎಲೆಯನ್ನು ತಗೊಂಡು ಕೊಟ್ಟೆಯನ್ನು ಶಟ್ಟಿ ಅದರೊಳಗಡೆ ಹಿಟ್ಟನ್ನು ಹಾಕಿ ಮಾಡುವಂಥದ್ದು. ಇದಕ್ಕೂ ಕೂಡ ಕೊಟ್ಟೆ ಇಡ್ಲಿ ಅಂತ ಹೇಳ್ತೇವೆ. ಇದು ಕೂಡ ತುಂಬ ಫೇಮಸ್ಸು. ಹೀಗೆ ನಾವು ಹಲಸಿನ ಗಿಡದಿಂದ ಕೊ ಎಲೆಯನ್ನು ಯೂಸ್ ಮಾಡ್ಬೋದು ಕೊಟ್ಟೆ ಇಡ್ಲಿ ಮಾಡಲಿಕ್ಕೆ, ಹಣ್ಣನ್ನ ಯೂಸ್ ಮಾಡ್ಬೋದು, ಇದರ ಚಿಕ್ಕ ಚಿಕ್ಕ ಮಿಡಿ ಇರುತ್ತಲ್ಲ ಎಳೆದು, ಅದರಿಂದ ಪಲ್ಯ ಮಾಡ್ತಾರೆ. ಇದನ್ನ ಎಳೆದಿರುವಂಥದ್ದು ಎಕ್ಸಾಂಪಲ್ ಈಗ ಅಲ್ಲಿ ಒಂದು ಡ್ಯಾಮೇಜ್ ಆಗಿತ್ತು, ಸ್ವಲ್ಪ ಅಷ್ಟು ಚೆನ್ನಾಗಿ ಬೆಳೆಯಲ್ಲ ಅದು, ಅವುಗಳನ್ನೆಲ್ಲ ಕಟ್ ಮಾಡಿ ನಾವು ಪಲ್ಯ ಮಾಡ್ಬೋದು. ಈ ಇಂಥ ಕಾಯಿಗಳನ್ನು ಚೆನ್ನಾಗಿ ಬೆಳೆದ ಮೇಲೆ ಕಟ್ ಮಾಡಿ ಚಿಪ್ಸನ್ನು ಕೂಡ ಮಾಡ್ಬೋದು, ತುಂಬ ಚೆನ್ನಾಗಾಗತ್ತೆ. ಮತ್ತು ಜಸ್ಟ್ ಅದು ಹಣ್ಣಾಗ್ತಾ ಇರಬೇಕಿದ್ರೆ ಅದನ್ನು ನೀರಿಗೆ ಹಾಕಿಟ್ಕೋತಾರೆ, ಕುದಿಸಿದ ನೀರಿಗೆ ಹಾಕಿಟ್ಕೊ ವರ್ಷಗಟ್ಟಲೆ ಇಡ್ಬೋದು. ಸೊಳೆ ಪೊಳದೆ ಅಂತ ಮಾಡ್ತಾರೆ, ಸೊಳೆ ಪಾಯಸ ಅಂತ ಮಾಡ್ತಾರೆ, ತುಂಬ ಚೆನ್ನಾಗಾಗತ್ತೆ ಹಲಸಿನ ಕಾಯಿಂದು. ಹೀಗೆ ತುಂಬ ರೀತಿಯಲ್ಲಿ ಉಪಯೋಗಿಸ್ಕೋಬೋದು. ಇನ್ನು ಹಳ್ಳಿಯ ಕಡೆಗಂತೂ ಹೊಸ ಹೊಸ ಬೇರೆ ಬೇರೆ ಡಿಶಸ್ಗಳನ್ನು ಕೂಡ ಮಾಡ್ತಾರೆ. ತಮಗೆ ಗೊತ್ತಿದ್ದರೆ ತಾವು ಕೂಡ ಬಂದು ಕಮೆಂಟ್ ಮಾಡ್ಬೋದು ನಮ್ಮ ವೀಕ್ಷಕರಿಗೆಲ್ಲ. ಮತ್ತು ಏನೇನು ಮಾಡ್ಬೋದು ಹೇಳೋದನ್ನ ತಿಳಿಸ್ಕೊಡ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ನಾಳೆ ದಿನ ಮತ್ತೊಂದು ವಿಡಿಯೋ ಮುಂದೆ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.